Hi, hello, welcome to my new vlog. ನಮ್ಮ ಆಚೆ ಎಲ್ಲ ಶನಿವಾರ ಸಂತೆ ಏನೆಲ್ಲ ತಂದರು ಅಮ್ಮ ನೋಡಿ, ಮಾರ್ಕೆಟಿಗೆ ಹೋಗಿದ್ದರು. ಹಾಗಾಗಿ ನಾನು ಎಲ್ಲ ತೆಗೆದಿಡ್ತಾ ಇದ್ದೇನೆ ಒಂದೊಂದಾಗಿ ಜೋಡಿಸಿಡ್ಲಿಕ್ಕೆ. ಬನಾನ ಇತ್ತು, ನನ್ನ ಮಗಳಿಗೆ ಇಷ್ಟ ಅಂತೇಳಿ ಬನಾನ ತಂದಿದ್ದ ಅವಳದ್ದು ಅಜ್ಜಿ. ಅದೆಲ್ಲ ಒಂದು ಪ್ಲೇಟಿಗೆ ಹಾಕಿ ತೆಗೆದಿಡ್ತಾ ಇದ್ದೇನೆ. ಆಗಾಗ ಕ್ಯಾಮರಾ ನೋಡಿದೆ, ಎಲ್ಲಿ ಕ್ಯಾಮರಾ ಬೀಳ್ತಾ ಉಂಟಾ ಇಲ್ವಾ ಅಂತ. ಹಾಗೆ ನುಗ್ಗೆ ಇತ್ತು, ನುಗ್ಗೆ, ಟೊಮೊಟೊ, ನೀರುಳ್ಳಿ, ಬಟಾಟೆ. ಫ್ರಿಜ್ ಹಾಳಾಗಿತ್ತು, ಹಾಗಾಗಿ ಫ್ರಿಜ್ಜಿದು ಮೇಲೆ ಇಡ್ತಾ ಇದ್ದೆ ನಾನು. ಮತ್ತು ಸೊಪ್ಪು ತಂದಿದ್ದರು, ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಅದರದ್ದೆಲ್ಲ ನಾನು ಬುಡ ಕಟ್ಟು ಮಾಡಿ ತೆಗೆದಿಡುದು, ಇಲ್ಲಾಂದರೆ ಹಾಳಾಗ್ತದಲ್ಲ, ಕೊಳೀತದಲ್ಲ ಅದು. ಅದಕ್ಕೆ ಎಲ್ಲ ಕಟ್ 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 ಮಾಡಿ ತೆಗೆದಿಡ್ತಾ ಇದ್ದೇನೆ. ಹಾಂ, ಪಾಲಕ್ಕಿದ್ದು ಇದು ಬರ್ತದಲ್ಲ ಹಿಂದೆ ಇದು, ಅದರದ್ದು ಬೇರು, ಅದನ್ನು ತಗೊಂಡೋಗಿ ಒಂದು ಪಾಟಲ್ಲಿ ನೆಟ್ಟಿದ್ದೆ ನಾನು. ಫಸ್ಟ್ ಟೈಮ್ ನೆಟ್ಟಿದ್ದೆ, ಅದೆಲ್ಲ ಬಂದಿತ್ತು. ಅದರದ್ದು ಒಂದು ಸತಿ ಪದಾರ್ಥ ಕೂಡ ಮಾಡಿದ್ವಿ. ಹಾಗೆ ಇನ್ನೊಂದು ಸತಿ ಬಂದು ನೆಟ್ಟುದು ಹಾಗೆಯೇ ಬಂದರೆ ಬರ್ತದಲ್ಲ, ಒಂದು ದಿನ ಅದಕ್ಕೆ ಪದಾರ್ಥಕ್ಕೆ ಸಹ ಆಗ್ತದಲ್ಲ. ಹಾಗಾಗಿ ಮಣ್ಣೆಲ್ಲ ತೆಗೆದು ಒಂದು ಪಾಟಲ್ಲಿ ಹಾಕಿ ಇಟ್ಟು ಬಂದೆ ನಾನು. ಹಾಗೆ ಯಾವುದಿದ್ರೂ ಸಹ ಹಾಗೆಯೇ, ಯಾವುದೆಲ್ಲ ಒಂದು ಸಿಗ್ತದೆ ಗಿಡಗಳು, ಹೀಗೆ ಪಾಟಲ್ಲಿ ಹಾಕಿಡೋದು. ಯಾವಾಗಾದ್ರೊಮ್ಮೆ ಬರ್ತದಲ್ಲ, ಸ್ವಲ್ಪ ನೀರು ಹಾಕಿದರೆ ಅಷ್ಟೇ, ಅದಕ್ಕೆ ಬೇರೆ ಎಂತ ಹಾಕಬೇಕಂತಿಲ್ಲ, ಖಾಲಿ ನೀರು ಹಾಕಿದರೆ ಸಾಕು, ಚಂದ ಬರ್ತದೆ ಅದು. ಮತ್ತು ಪಕ್ಕದಲ್ಲಿ ನೋಡಿದ್ದು ಅದು ಯಾವಾಗವ ನೆಟ್ಟಿಟ್ಟದ್ದು ಶುಂಠಿಯ ಅರಶಿನವೇ ಎಂಥದ್ದು ಕೆತ್ತಿ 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 ನೋಡಿದ್ವಿ, ಮತ್ತು ಕಟ್ಟಾಯ್ತು ಅದು ರಪ್ಪ. ಮತ್ತು ನೋಡುವಾಗ ಅರಶಿನ ಅದು ಪದಾರ್ಥಕ್ಕೆ ಆಗ್ತದಲ್ಲ, ಕಡಿಯುವಾಗ ಹಾಕಬೇಕು, ಒಳ್ಳೆ ಆಗ್ತದೆ. ಇದು ರಾಶಿ ಮಣ್ಣಿತ್ತು ಅದರಲ್ಲಿ, ಹಾಗೆ ವಾಶ್ ಮಾಡಿ ಒಳಗೆ ತಗೊಂಡೋಗುವ ಅಂತೇಳಿ. ಅರಶಿನ ನೋಡಿ ಎಷ್ಟು ಹಳದಿ ಉಂಟು. ಹಾಗಾಗಿ ಸ್ವಲ್ಪ ಕಲ್ಲಂಗಡಿ ಎಲ್ಲ ಹಾಗೆ ಬಿಟ್ಟು ಹೋಗಿದ್ದೆ, ಕಲ್ಲಂಗಡಿ ಸಂತೆಯಿಂದ ತಂದಿದ್ದೆ ಅಂತ 100 ರೂಪಾಯಿಗೆ 4 ಅಂತೆ. ಹಾಗೆ ಪಾತ್ರೆ ಎಲ್ಲ ಹಾಗೆ ಬಿದ್ದಿದೆ, ಮನೆದು ಕೆಲಸ ಆಗಲಿಲ್ಲ, ಸಂಜೆದು ಕೆಲಸ ಆಗಬೇಕಷ್ಟೇ. ಅದೇ ಇಲ್ಲಿ ತರಕಾರಿ ಎಲ್ಲ ಜೋಡಿಸಿಟ್ಟಿದ್ದಾನೆ ನೋಡಿ. ಸಂಜೆಗೆ ಪಾಲಕ್ ಇತ್ತಮ್ಮ ತಂದದ್ದು, ಪಾಲಕ್ ಒಂದು ಪಲ್ಯ ಮಾಡುವ ಅಂತ ಹೇಳಿ. ಗ್ಯಾಸಲ್ಲಿ ನಾನು ಬಿಸಿ ನೀರಿಟ್ಟದ್ದು, ಅದು ನಾವು ಬಿಸಿ ನೀರು ಕುಡಿಯೋದು, ಶೀತ ಆಗ್ತದಲ್ಲ ಮಕ್ಕಳಿಗೆ, ಹಾಗಾಗಿ ಬಿಸಿ ನೀರು ಕಾಯಿಸಿ ಕುಡಿಯೋದು. ಸಂಜೆ ಬೇರೆ ಇದಕ್ಕೆ ಹೋಗಲಿಕ್ಕಿತ್ತು, ಪೆದಮಲೆದು ನೇಮೋತ್ಸವ ಇತ್ತು, ಹಾಗೆ ಹೋಗಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ರಪ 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 ತೆಗೆದು ಪಲ್ಯ ಎಲ್ಲ ಮಾಡುವ ಅಂತ ಹೇಳಿ ಕಟ್ಟು ಮಾಡಲಿಕ್ಕೆ ಹೊರಟೆ. ಚಿಕ್ಕ ಚಿಕ್ಕದು ಕಟ್ ಮಾಡಬೇಕು ಪಾಲಕ್ ಪಲ್ಯ ಮಾಡಲಿಕ್ಕೆ ಒಳ್ಳೆ ಆಗ್ತದೆ. ಅಷ್ಟು ಚಿಕ್ಕದು ಸಾಕು, ಚಿಕ್ಕ ಚಿಕ್ಕದು ಮಾಡಬೇಕು. ಹಾಂ, ಅಷ್ಟರಲ್ಲೇ ಆಯಿತು. ಹೊರಗಿಂದ ಡೊಮ್ಮ ಬಿದ್ದದ್ದು ಸೌಂಡು, ಇನ್ಯಾರೆಲ್ಲ ನನ್ನ ಮಗಳು ಹೊರಗೆ ಆಟ ಆಡ್ತಿದ್ಲು, ಪಾಪ ಬಿದ್ದು ಪೆಟ್ಟಾಯ್ತಾ ಅಂತ ಅವಳಿಗೆ. ಹಾಗೆ ಒಂದೇ ಓಟ ಓಡಿದ್ದು ನಾನು. ವಿಡಿಯೋ ಆನಲ್ಲೇ ಇತ್ತು. ಅವಳು ಎಂತೆಲ್ಲ ಬಿದ್ದದ ಕುಸ್ತಿಯಲ್ಲಿ, ಇದು ಚೇರಲ್ಲಿ ಕುಸ್ತಿ ಮಾಡಿದ್ದಾಳೆ, ಹಾಗೆ ಟಮ್ಮ ಬಿದ್ದಿದ್ದಾಳೆ ಅವಳು. ಹಾಗೆ ನೀರು ತರಲಿಕ್ಕೆ ಹೇಳಿದ ಅವಳ ಹತ್ರ, ಇವಳು ಬಂದು ಇಣುಕ್ತಾ ಇದ್ದಾಳೆ ವಿಡಿಯೋ ಆನ್ ಆಗಿದಾ ಎಂತ ಅಂತ. ನಂತರ ಇವಳು ಅಕ್ಕನ ನಂತರ ಇವಳು ಬಂದಳು, ಕಟ್ ಮಾಡ್ತೇನೆ ಅಂತ ಹೋದ್ಲು. ಮತ್ತು ಅಮ್ಮ ಹೇಳಿದರು ನಾನು ಮಾಡ್ತೇನೆ ಬಿಡು ಅಂತೇಳಿ. ಮತ್ತು ಅವಳ ದೊಡ್ಡ ಬಂದು ಅಡುಗೆ ಮಾಡಲಿಕ್ಕೆ ಬಂದರು. ಇವಳು ಸೆಕೆಂಡ್ PUC ಕಲಿತಾಳೆ, ದೀಪಿಕಾ ಅಂತೇಳಿ. ವಿಡಿಯೋ ಎಡಿಟಿಂಗಿಗೆಲ್ಲ ಹೆಲ್ಪ್ ಮಾಡ್ತಾಳೆ ಪಾಪ. ಈಗ ಎಕ್ಸಾಮಲ್ಲ ಹಾಗೆ ರಜೆ ಕೊಟ್ಟಿದ್ದಾರೆ. ಮತ್ತು ಅಮ್ಮನೇ ಹುಡುಕ್ತಾ ಇದ್ರು, ಎಂಥದ್ದು ಹುಡುಕ್ತಾ ಇದ್ದರು, ಎಲ್ಲ ಸಾಮಾನು ಸೆಟ್ ಮಾಡಿಟ್ಟಿದ್ದಾರಾ ಅಂತ. ಸಂಜೆಗೆ ಪಲ್ಯ ಆಗಬೇಕಿತ್ತು ಪದಾರ್ಥ, ಪಾಲಕ್ ಪಲ್ಯ ಮಾಡುವ ಅಂತ ಎಣಿಸಿ. ಅದು ಪಾಲಕ್ ಹೆಚ್ಚು ದಿನ ಇಡಲಿಕ್ಕೆ ಸಹ ಅಲ್ಲ ಅಲ್ಲ, ಅದು ಮತ್ತೆ ಹಾಳಾಗ್ತದೆ ಫ್ರಿಜ್ಜಲ್ಲಿ ಸಹ ಇಟ್ಟರೆ ಅಷ್ಟು. ಅದಕ್ಕೆ ಆ ತಂದ ದಿನವೇ ಪದಾರ್ಥ ಮಾಡೋದು ಪಾಲಕ್ಕೆಲ್ಲ. ಸೊಪ್ಪು ಯಾವುದು ತಂದರೆ ಸಹ ತಂದ ದಿನವೇ ಕಟ್ ಮಾಡಿ ಪಲ್ಯ ಮಾಡಿ ಬಿಡೋದು. ಎಂಥದ ಸೆಟ್ ಮಾಡ್ತಾ ಇದ್ದಾರೆ. ಕಾಳು ಮೆಣಸು ಒಣಗಿಸಲಿಕ್ಕೆ ಹಾಕಿದ್ವಿ ಹೊರಗೆ ಬಿಸಿಲಿಗೆ, ಹಾಗೆ ಅದನ್ನು ತಂದು ಡಬ್ಬಿಗೆ ಹಾಕಿ ತುಂಬಿಸಿ ಇಡ್ತಾ ಇದ್ದಾರೆ.